ನಾನು ಈ ವಿಡಿಯೋದಲ್ಲಿ ಈ ಮನುಷ್ಯ ಜೀವನದಲ್ಲಿ ಮುಖ್ಯವಾಗಿ ಮೂರು ಪಾಠಗಳನ್ನು ಕಲಿಯೋದಕ್ಕೋಸ್ಕರ ಮೂರು ಜಾಗಗಳನ್ನು ನೋಡಬೇಕು ಅಂತೇಳಿ ಕೆಲವರು ಹೇಳ್ತಾರೆ. ಆ ಮೂರು ಜಾಗಗಳೇನು, ಏನು ಪಾಠ ಕಲಿತಾನೆ ಅನ್ನೋದನ್ನು ನಾನು ಹೇಳ್ತೀನಿ. ಫಸ್ಟು ಈಗ police station ಗೆ ಹೋಗ್ಬೇಕಂತೆ, ನೋಡಬೇಕಂತ ಅಲ್ಲಿ, ಅಂದರೆ ನೋಡೋದಕ್ಕೆ. ಓಕೆ, ಸೊ ಜೈಲಲ್ಲಿ ಅವ್ರು ನೋಡಿದಾಗ ಅನಿಸುತ್ತೆ, ಅಂದರೆ ಪಾಠ ಕಲಿತಾನೆ, ಮನುಷ್ಯನಿಗೆ ಸ್ವಾತಂತ್ರ್ಯ ಎಷ್ಟು ಮುಖ್ಯ, freedom ಎಷ್ಟು ಮುಖ್ಯ ಅಂತ ಪಾಠ ಕಲಿತಾನೆ. ಆ police station ಅಥವಾ ಜೈಲು ಥರ ಇನ್ನೊಂದು ಎಕ್ಸಾಂಪಲ್ಲು, ಇವಾಗ ಗಿಳಿ ನೋಡಿ, ಗಿಳಿನ ಪಂಜರದಲ್ಲಿ ಬಂಧಿಸಿರ್ತಾರೆ, ಅದಕ್ಕೆ freedom ಇಲ್ಲ. ಬಟ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಸುಂದರವಾಗಿದೆ, ಜನ ಅದನ್ನೇ ಇಷ್ಟಪಡ್ತಾರೆ. ಬಟ್ ಈ ಕಾಗೆ ನೋಡೋಕ್ಕೆ ಏನು ಚೆನ್ನಾಗಿಲ್ಲ, ಕಪ್ಪಗಿದೆ, ಬಟ್ ಅದನ್ನ ಯಾರೂ ಇಷ್ಟಪಡಲ್ಲ. ಬಟ್ ಅದಕ್ಕೆ freedom ಇದೆ, ಸ್ವಾತಂತ್ರ್ಯ ಇದೆ, ಇಷ್ಟ ಬಂದಂಗೆ ಎಲ್ಲಿ ಬೇಕು ಹಾರಾಡುತ್ತೆ. ಗಿಳಿ ಕೈಲಿ ಹಂಗೆಲ್ಲ ಆಗಲ್ಲ, ಒಂದೇ ಪ್ಲೇಸಲ್ಲಿ ಇರಬೇಕು ಪಂಜರದಲ್ಲಿ. ಓಕೆ, ಸೊ ಸ್ವಾತಂತ್ರ್ಯ ಎಷ್ಟು ಮುಖ್ಯ ಅನ್ನೋದು ಪಾಠ ಕಲಿತಾನೆ ಇದರಿಂದ. ಸೆಕೆಂಡ್ ಪ್ಲೇಸ್ ಬಂದು ಸ್ಮಶಾನ. ಸ್ಮಶಾನಕ್ಕೆ ಹೋಗಿ ನೋಡಿದಾಗ ಗೊತ್ತಾಗುತ್ತಂತೆ ಮನುಷ್ಯನಿಗೆ ಎಂತೆಂಥವರು ಅಹಂಕಾರ ಪಟ್ಟಿರೋರು ಮಣ್ಣಾಗಿದ್ದಾರೆ. ಯಾವತ್ತಿದ್ರೂ ಮನುಷ್ಯ ಸತ್ತೋಗ್ತಾನೆ, ಶರೀರ ನಶ್ವರ, ಸಾವಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಹಗಲು ರಾತ್ರಿ ಸ್ಟಾಪ್ ಮಾಡೋಕ್ಕಾಗಲ್ಲ, ಕಾಲಚಕ್ರ ಮುಂದಕ್ಕೆ ಹೋಗ್ತಾ ಇರುತ್ತೆ, ಟೈಮ್ ಬಂದೇ ಬರುತ್ತೆ, ಸತ್ತೋಗ್ತಾನೆ. ಮೊದಲು 100 ವರ್ಷ, 100 ಇಯರ್ಸ್ವರೆಗೂ ಬದುಕ್ತಾಯಿದ್ರು, ಈಗ 80 ಮ್ಯಾಕ್ಸಿಮಮ್, ಕೆಲವು 60ಗೆ ಹೊರ್ಟೋಗ್ತಾರೆ, 60 ಇಲ್ಲ 65, 70 ಆ ಥರ. ಮತ್ತು 80 ಪ್ಲಸ್ವರೆಗೂ ಇರ್ತಾರಲ್ಲ, ಅದು ಗ್ಯಾರಂಟಿ ಇಲ್ಲ. ಯಾಕೆ ತುಂಬ ಜನ ಮಧ್ಯದಲ್ಲೇ ಹೊರ್ಟೋಗ್ಬಿಟ್ಟಿದ್ದಾರೆ. ಸೊ ಮನುಷ್ಯ ಅಹಂಕಾರ ಅನ್ನೋದು ಆ ಸ್ಮಶಾನದಲ್ಲಿ ಮಣ್ಣಾದಾಗ ಅಹಂಕಾರ ಕೂಡ ಮಣ್ಣಾಗುತ್ತೆ. ಓಕೆ, ಸೊ ಸ್ಮಶಾನ ಜಾಗ ಏನು ಹೇಳುತ್ತೆ ಮನುಷ್ಯನಿಗೆ, ಏನು ಪಾಠ ಕಲಿಸುತ್ತೆ ಅಂದರೆ ಅಹಂಕಾರ ಪಡಬಾರ್ದು ಅನ್ನೋದನ್ನ ಕಲಿಸುತ್ತೆ. ನೆಕ್ಸ್ಟ್ ಬಂದು ಈ ಪೇಷಂಟ್ಸ್, ರೋಗಿಗಳಿರೋ ಒಂದು ವಾರ್ಡ್ ರೂಮ್ ಇರುತ್ತೆ ಹಾಸ್ಪಿಟ್ಲಲ್ಲಿ. ಸೊ ಹಾಸ್ಪಿಟ್ಲ್ಗೆ ಹೋಗಿ ಪೇಷಂಟ್ಸ್ ಇರೋ ಜಾಗ ನೋಡಿದಾಗ ಮನುಷ್ಯನಿಗೆ ಒಂದು ಪಾಠ ಕಲಿತಾನಂತೆ. ಏನಪ್ಪ ಅಂದರೆ ಮನುಷ್ಯನಿಗೆ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್. ಆ ಹಾಸ್ಪಿಟ್ಲಲ್ಲಿ ಒದ್ದಾಡ್ತಾ ಇರ್ತಾರಲ್ಲ, ಕಾಯಿಲೆ ನರಳ್ತಾ ಇರ್ತಾರಲ್ಲ, ಕಿಟಕಿಯಲ್ಲಿ ಬೇರೆಯವ್ರು ನೋಡಿದಾಗ ನಾನು ಇಷ್ಟು ಜಾಗದಲ್ಲಿ ಇಷ್ಟು ನೋವು ನರಕ ಅನುಭವಿಸ್ತಾ ಇದ್ದೀನಿ, ನನಗಿಂತ ಅವರೇ ಬೆಟ್ರು, ಫ್ರೀಡಮಾಗಿ ಆರಾಮಾಗಿ ಎಷ್ಟು ಚೆನ್ನಾಗಿ ಹ್ಯಾಪಿಯಾಗಿ ಓಡಾಡ್ಕೊಂಡಿದ್ದಾರೆ ಅಂತ ಅವ್ರಿಗೆ ಮನಸ್ಸಲ್ಲಿ ಒಂಥರ ನೋವಾಗುತ್ತಂತೆ, ಒಳಗೊಳಗೆ ಅಳ್ತಾರಂತೆ ಆ ರೋಗಿಗಳು ಹಾಸ್ಪಿಟ್ಲಲ್ಲಿ. ಸೊ ಅದಕ್ಕೆ ಹೇಳೋದು ಆರೋಗ್ಯವೇ ಮಹಾಭಾಗ್ಯ, ಹೆಲ್ತ್ is wealth ಅಂತ ಹೇಳ್ತಾರೆ. ಸೊ ಗೊತ್ತಾಯ್ತಲ್ಲ, ಮೂರು ಜಾಗಗಳು: ಜೈಲು, ಸ್ಮಶಾನ, ಹಾಸ್ಪಿಟಲ್. Thank you.